ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಆಗ್ತದೆ ಇಲ್ಲಿ? ಫೈನಲಿ ಕೀರ್ತಿ ವೈಷ್ಣವ್ ಮುಂದೆ ಅವಳ ನಿಜ ನಾಟಕ ಬಯಲಾಗಿದೆ. ಹಾಗಿದ್ರೆ ಇಷ್ಟು ದಿನ ಮಾಡ್ತಿದ್ದ ನಾಟಕಕ್ಕೆ ಬ್ರೇಕ್ ಬೀಳುತ್ತಾ, ಏನಾಗುತ್ತಾ ತಿಳ್ಕೊಬೇಕು ಅಂದರೆ ಇಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕೀರ್ತಿ ಕಾವೇರಿ ಇಬ್ರು ಕೂಡ ಭೇಟಿ ಮಾಡಿದ್ದಾರೆ. ಈ ಕಡೆ ಕೀರ್ತಿ ನಾಟಕ ಮಾಡ್ತಿದ್ದಾಳೆ ಅನ್ನೋದು ಕಾವೇರಿ ಅವ್ರಿಗೆ ಕ್ಲಿಯರ್ ಆಗಿ ಗೊತ್ತದೆ. ಅದಕ್ಕೆಲ್ಲ ಕಾರಣ ನೀವೇ ಆಂಟಿ, ನಿಮ್ಮಿಂದಾನೇ ಇಷ್ಟೆಲ್ಲ ಮಾಡೋಕ್ಕಾಗಿದ್ದು ಅಂತಿದ್ದಾಳೆ. ಯಾಕೆ ನನ್ನಿಂದ ನಾನೇನು ಹೇಳಿದೆ ನಿನಗೆ ಅಂತ ಹೇಳ್ತಿದ್ದಾಗೆ ಆ ಒಂದು ಪಾಠ ದಿನ ಕಾವೇರಿ ಅವರೇ ಹೇಳಿದ ಆ ಪ್ರತಿ ಮಾತುಗಳನ್ನ ಕೀರ್ತಿ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾಳೆ. ಹಾಗಾಗಿ ಈ ಒಂದು ನಾಟಕನ ಪ್ಲೇ ಮಾಡಿದ್ದು. ಅವತ್ತು ಕಾವೇರಿ ಅವರು ಕೀರ್ತಿಗೆ ನೋಡಿದ್ಯಾ, ಲಕ್ಷ್ಮಿ ಅಂದ್ರೆ ವೈಷ್ಣವ್ಗೆ ದೇವತೆ ಇದ್ದಂತೆ, ಎರಡು ರೆಕ್ಕೆ ಇಲ್ಲ ಅಷ್ಟೇ, ಇಲ್ಲ ಅಂದ್ರೆ ಏಂಜಲ್ ಅಂತ ಕರೆದ್ಬಿಡ್ತಿದ್ದ, ಅಷ್ಟು ಇಷ್ಟಪಡ್ತಾನೆ, ಒಳ್ಳೆಯವಳು, ದೇವತೆ ಥರ ಒಳ್ಳೆ ಗುಣ ಇದೆ ಅನ್ನೋದು ಮನೆಯವ್ರು ಎಲ್ರಿಗೂ ಕೂಡ ಅನ್ಸತ್ತೆ. Because ಅವಳು ನಿನ್ನನ್ನು ಆಲ್ಬಮ್ ಸಾಂಗ್ಗೆ ಹಾಕೋತೀನಿ ಅಂದಾಗ ಅವಳು ಏನಾದ್ರು ಜಗಳ ಮಾಡಿದ್ಲ, ಆಯಿತು ಅಂತ ಹೇಳ್ದು. ಆ ಒಳ್ಳೆತನನೇ ಹುಡುಗರಿಗೆ ಇಷ್ಟ ಆಗೋದು. ಅದನ್ ಬಿಟ್ಟು ನಿನ್ ಥರ ಹಠ ಮಾಡಿದ್ರೆ ಯಾವ ಹುಡುಗರಿಗೆ ಇಷ್ಟ ಆಗುತ್ತೆ ಹೇಳು? ನೀನು ಮದ್ವೆ ಆದ ತಕ್ಷಣ ಒಮ್ಮೆ ಕೂಡ ಅವನಿಂದ ದೂರ ಇರಲಿಲ್ಲ, ಪದೇ ಪದೇ ಬೆಂಬಿಟ್ಕೊಂಡು ಅವನ ಹಿಂದೆನೇ ಬಿದ್ದೆ. ಅದರಿಂದಾಗಿ ಅವ್ನು ನಿನ್ನ ಮಿಸ್ಸೇ ಮಾಡ್ಕೊಳ್ಳಿಲ್ಲ. ನೀನು ಮಿಸ್ ಮಾಡ್ಕೊಂಡಿದ್ರೆ ಅವನಿಗೆ ಗೊತ್ತಾಗ್ತಿತ್ತು, ಆದರೆ ಮಿಸ್ ಮಾಡ್ಕೊಳ್ಳೋಕೆ ಅವಕಾಶನೇ ಕೊಟ್ಟಿಲ್ವಲ್ಲ ನೀನು ಅಂತ ಹೇಳ್ತಿದ್ದಾರೆ. ಬೇಕಿದ್ರೆ ನಿನ್ನ ವಿಷಯನೇ ತಗೋ, ನಿನ್ನನ್ನು ಬೇಕು ಬೇಕು ಅಂತ ವೈಷ್ಣವ್ ಎಷ್ಟೆಲ್ಲ ನಿನ್ನಿಂದ ಬದ್ದ, ನೀನು ಬೇಡ ಬೇಡ ಅಂತ ಹೋಗ್ತದ. ಅದಕ್ಕೆ ಅವ್ನು ಯಾವಾಗಲೂ ಕೂಡ ನಿನ್ನ ಬಗ್ಗೆ ಯೋಚನೆ ಮಾಡ್ತದ. ಆದ್ರೆ ಇವಾಗ ನೀನು ಅವನಿಗೆ ಸ್ಪೇಸೇ ಕೊಡಲಿಲ್ಲ ನಿನ್ನ ಬಗ್ಗೆ ಯೋಚನೆ ಮಾಡೋದಕ್ಕೆ. ಅದಕ್ಕೆ ತಾಳ್ಮೆಯಿಂದ ದೂರ ಏನಂತೂ ಒಳ್ಳೆ ರೀತಿ ಮಾಡ್ದಾಗಷ್ಟೆ ವೈಷ್ಣವ್ ನಿನ್ನಿಂದೆ ಬೀಳೋದು, ನಿನ್ನ ಬಗ್ಗೆ ಯೋಚನೆ ಮಾಡೋದು. ಅದನ್ ಬಿಟ್ಟು ಈ ರೀತಿ ಮೇಲ್ಬಿದ್ದು ಹೋದ್ರೆ ಮೂರ್ಖಾಸಕ್ಕೂ ಕೂಡ ಬೆಲೆ ಇಲ್ಲ ಅಂತ ಹೇಳ್ತಿದ್ದಾರೆ. ನೀನು ಇದೇ ರೀತಿ ಆದ್ರೆ ನೀನು ವೈಷ್ಣವ್ನ, ನಾನು ನನ್ನ ಮಗಳನ್ನ ಇಬ್ಬರನ್ನೂ ಕೂಡ ಕಳ್ಕೊತೀವಿ. ಇಬ್ರಿಗೂ ಕೂಡ ಸಿಗೋದಿಲ್ಲ ವೈಷ್ಣವ್, ನಾನು ನನ್ನ ಮಗನೂ ಕೂಡ ಕಳ್ಕೊಂಡ್ಬಿಡ್ತೀನಿ. ಯಾಕಂದ್ರೆ ಲಕ್ಷ್ಮಿ ಕಂಡ್ರೆ ವೈಷ್ಣವ್ಗೆ ತುಂಬಾನೇ ಪ್ರೀತಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಆಂಟಿ ಇವೆಲ್ಲ ಕೂಡ ಹೇಳಿದ್ರಲ್ವ, ಅದು ನಂಗೆ ತುಂಬ ಚೆನ್ನಾಗಿ ಅರ್ಥ ಆಯಿತು, ಅದಕ್ಕೋಸ್ಕರನೇ ನಾನು ಕೂಡ ಪ್ಲ್ಯಾನ್ ಮಾಡಿದೆ ಅಂತ ಹೇಳ್ತಾರೆ. ಏನು ಪ್ಲ್ಯಾನ್ ಮಾಡಿದೆ ಅಂತ ಕೇಳಿದಕ್ಕೆ, ನಾನು ವೈಷ್ಣವ್ನ ಲಕ್ಷ್ಮಿ ಕಂಡಾಗೆ ಕರ್ಕೊಂಡು ಹೋದೆ, ಕರ್ಕೊಂಡು ಹೋಗಿ ನನ್ನ ಜಾಗದಲ್ಲಿ ಲಕ್ಷ್ಮಿ ಬರೋದು ಇಷ್ಟ ಇಲ್ಲ, ನನಗೆ ಯಾಕೆ ಈ ರೀತಿ ಅನ್ಯಾಯ ಮಾಡಿದೆ ಅಂತ ಕೇಳಿದೆ. ಅದನ್ನು ಲಕ್ಷ್ಮಿ ಕೂಡ ಕೇಳಿಸ್ ಆನಂತರ ಲಕ್ಷ್ಮಿ ನಿಮ್ಮಿಬ್ರಿಗೂ ಫೋನ್ ಮಾಡಿ ಅದೇ ಜಾಗಕ್ಕೆ ಬರೋಕೆ ಹೇಳಿ, ನಿಮ್ಮಿಬ್ರು ಲವ್ ಪ್ರೀ ಫ್ರೆಂಡ್ಶಿಪ್ ನನಗೆ ಅನುಮಾನ ತರಿಸ್ತದೆ, ಅದು ನನಗೆ ಫ್ರೆಂಡ್ಶಿಪ್ ಅಂತ ಅನ್ನಿಸ್ತಿಲ್ಲ ಅಂತ ಎಲ್ಲ ಕೇಳಿದ್ಲು. ಅದು ಎಲ್ಲವೂ ಕೂಡ ನನ್ನ ಪ್ಲ್ಯಾನ್ ಪ್ರಕಾರನೇ ಆಗುತ್ತೋ ಅಂತ ಹೇಳ್ತಾಳೆ. ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿದ್ಯಾ, ಇದೇ ರೀತಿ ಸೂಪರ್ ನೀನು ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಮತ್ತೆ ಇನ್ನೇನು ಪ್ಲ್ಯಾನ್ ಮಾಡಿದ್ಯಾ ನೀನು ಅಂತಿದ್ದಾಗೆ ಅದೆಲ್ಲ ಕೂಡ ಹೇಳೋಕ್ಕಾಗೋದಿಲ್ಲ ಆಂಟಿ, ಇನ್ನು ಏನೇ ಇದ್ರೂ ಕೂಡ ನಿಂತು ನೋಡೋದಷ್ಟೇ, ವೈಷ್ಣವ್ ನನ್ನ ಹತ್ರ ಬರಬೇಕೇ ಹೊರತು ನಾನು ಯಾವುದೇ ಕಾರಣಕ್ಕೂ ವೈಷ್ಣವ್ ಹತ್ರ ಹೋಗೋದಿಲ್ಲ ಅಂತ ಹೇಳಿ ಹೊರಟೇ ಬಿಡ್ತಾಳೆ. ನಂತರ ಈ ಕಡೆ ನೋಡಿದ್ಯಾ, ಸ್ಟೇಜ್ನಿಂದ ಆಟ ಆಡ್ತಿರೋದು ನೀನೆ, ಆದ್ರೆ ಆಟ ಆಡಿಸ್ತಿರೋದು ನಾನು. ನಾನು ಆಡ್ದಾಗ ನೀನು ಆಡ್ತಿದ್ಯಾ ಹೊರತು ನೀನು ಅಂತ ಅಂದ್ಕೊಂಡಿರೋದು ಎಲ್ಲ ಸುಳ್ಳು ಅಂತ ಹೇಳ್ತಿದ್ದಾರೆ ಕಾವೇರಿಯವರು. ನಂತರ ಈ ಕಡೆ ಗೊಂಬೆಗಳು ಹೋಗ್ತಾ ಇರತ್ತೆ, ಗೊಂಬೆಗಳನ್ನ ತಗೋತಾರೆ ಕಾವೇರಿಯವರು. ನಂತರ ಗೊಂಬೆಗಳನ್ನ ಇಟ್ಕೊಂಡು ಇದು ಕೀರ್ತಿ, ಇದು ವೈಷ್ಣವ್ ಪುಟ್ಟ, ಇದು ಲಕ್ಷ್ಮಿ ಅಂತ ಹೇಳಿ ಅದಕ್ಕೆ ಹೆಸರು ನೆಡ್ತಾರೆ. ನಂತರ ಈ ಕಡೆ ಲಕ್ಷ್ಮಿ ನನ್ನ ಮಗನ ಜೊತೆ ಇದ್ದಾಳೆ, ಅವಳನ್ನ ಓಡಿಸೋದು ಕಷ್ಟ ಆಗಿದೆ. ಆದರೆ ಇಲ್ಲಿ ಕೀರ್ತಿ ಆಲ್ರೆಡಿ ಬಿದ್ದೋಗಿದ್ದಾಳೆ. ಆ ಬಿದ್ದೋಗಿರೋದನ್ನ ಇಟ್ಕೊಂಡು ಬೇರ್ ಬಿದ್ದಿರೋ ಈ ಮರದಲ್ಲಿ ಇವಳನ್ನ ಕಿತ್ತಾಕೋದು ತುಂಬಾನೇ ಸುಲಭ. ಆದರೆ ನನ್ನ ಕೈಗೆ ಮಾತ್ರ ಯಾವುದೇ ಮಣ್ಣು ಗಲೀಜು ಆಗಬಾರ್ದು. ಈ ಕೀರ್ತಿನೇ ಅವಳನ್ನ ತೆಗೆದು ಹಾಕ್ತಾಳೆ. ಆ ನಂತರ ಅವಳು ಕೂಡ ಬಿದ್ದೋಗ್ತಾಳೆ. ನಂತರ ಈ ಕಡೆ ನನ್ನ ಮಗ ನನಗೆ ಸಂಪೂರ್ಣವಾಗಿ ಸೇರ್ತಾನೆ ಅಂತ ಹೇಳಿ ಖುಷಿ ಪಟ್ಕೊಂಡು ಕೇಕೆ ಹಾಕ್ಕೊಂಡು ನಗ್ತಾ ಇದ್ದಾರೆ ಈ ಕಡೆ ಕಾವೇರಿಯವರು. ನಂತರ ಈ ಕಡೆ ಲಕ್ಷ್ಮಿ ಊಟಕ್ಕೆಲ್ಲ ರೆಡಿ ಮಾಡ್ತಿದ್ದಾಳೆ, ಊಟ ಕೊಟ್ಕೊಳ್ಸೋಕೆ ಅಂತ. ಯಾಕೆ ನೀನೇ ಹೋಗಿ ಊಟ ಕೊಡ್ಬಾ ಅಂತ ಹೇಳ್ತಾರೆ ಮನೆಯವರೆಲ್ಲರೂ ಕೂಡ. ಈ ಕಡೆ ಲಕ್ಷ್ಮಿ ಕೂಡ ತುಂಬ ನಾಚಿಕೆಯಿಂದ ನಾನೇ ಹೋಗಿ ಕೊಟ್ಟು ಬರ್ತೀನಿ ಅಂತ ಹೇಳ್ತಿದ್ದಾಳೆ. ನಂತರ ಈ ಕಡೆ ಮನೆಯವರು ಎಲ್ರಿಗೂ ಕೂಡ ತುಂಬ ಖುಷಿ ಆಗುತ್ತೆ ಲಕ್ಷ್ಮಿಲಿ ಆಗಿರ್ತಕ್ಕಂಥ ಈ ಒಂದು ಬದಲಾವಣೆ ನೋಡಿ ಎಲ್ಲರೂ ಕೂಡ ರೇಗಿಸ್ತಾ ಇದ್ದಾರೆ. ನಂತರ ಈ ಕಡೆ ವೈಷ್ಣವ್ ಆಫೀಸಲ್ಲಿ ಕೆಲಸ ಮಾಡ್ತಿದ್ದಾನೆ. ಆಫೀಸಲ್ಲಿ ಕೆಲಸ ಮಾಡ್ತಿರ್ಬೇಕಿದ್ರೆ ಲಕ್ಷ್ಮಿ ಬರ್ತಾಳೆ. ಊಟಕ್ಕೆ ತಡ ಆಯಿತು, ಊಟ ಮಾಡಿ ಅಂತ. ಲಕ್ಷ್ಮಿ ಬಂದಿರೋದು ನೋಡಿ ಅವನಿಗೂ ಕೂಡ ತುಂಬ ಖುಷಿ ಆಗುತ್ತೆ. ನಂತರ ಈ ಕಡೆ ಊಟಕ್ಕೆ ಅಂತ ಕುತ್ಕೋತಾರೆ ಲಕ್ಷ್ಮಿ ಹಾಗೆ ವೈಷ್ಣವ್. ಅಷ್ಟರಲ್ಲಿ ಕೀರ್ತಿ ಬರ್ತಾರೆ. ಸೋರಿ ಸೋರಿ, ಲವ್ ಕಪಲ್ಸ್ಗೆ ಡಿಸ್ಟರ್ಬ್ ಆಯಿತು ಅನ್ಸುತ್ತೆ, ನಾನು ಕೂಡ ಊಟಕ್ಕೆ ಬಂದೆ ಅಂತ ಹೇಳ್ತಿದ್ದಾಗೆ ನಾನು ನಿನ್ನ ಕರ್ದಿಲ್ವಲ್ಲ ಅಂದಾಗ ನೀನು ನನ್ನ ಕರ್ದಿಲ್ಲ, ಆದರೆ ನಾನು ಬಂದೆ ಅಪ್ಪ ಅಂತ ಹೇಳ್ತಿದ್ದಾರೆ. ವರಿ ಮಾಡ್ಕೋಬೇಡಿ, ನಾನು ಆಲ್ರೆಡಿ ಊಟ ಮಾಡ್ಕೊಂಡು ಬಂದಿದ್ದೀನಿ, ನಾನು ಊಟಕ್ಕೆ ಇನ್ವೈಟ್ ಮಾಡೋಕೆ ಬಂದೆ ಅಂತ ಹೇಳ್ತಾರೆ. ನಾವು ಆಲ್ರೆಡಿ ಇಲ್ಲೇ ಊಟ ಮಾಡ್ತಿದ್ದೀವಿ, ನಾನೇನು ಬರೋದಿಲ್ಲ ಅಂತ ವೈಷ್ಣವ ಹೇಳಿದ್ದಕ್ಕೆ, ಅಯ್ಯೋ ಈಗಲೇ ಬಂದು ಕರ್ಕೊಂಡು ಹೋಗೋಕೆ ನಾನೇನು ಲವರ ಹೆಂಡ್ತೀನ, ನಾನು ಮುಂದೆ ಊಟದ ಪ್ಲ್ಯಾನ್ ಮಾಡೋಕೆ ಬಂದಿದ್ದೀನಿ, ಡಿನ್ನರಿಗೆ ಇನ್ವೈಟ್ ಮಾಡ್ತಿದ್ದೀನಿ ಅಂದಾಗ ಇದರ ಅವಶ್ಯಕತೆ ಏನಿದೆ ಅಂತ ವೈಷ್ಣವ್ ಕೇಳ್ತಾನೆ. ನಾನು ಯಾವತ್ತು ಹೋಗ್ತೀನಿ ಲಂಡನ್ಗೆ ಅಂತ ಗೊತ್ತಿಲ್ಲ, ಅದಕ್ಕೋಸ್ಕರ ಚೆನ್ನಾಗಿ ಖುಷಿಯಿಂದ ಇರೋಣ ಅಂತ ಅಷ್ಟೇ ಅಂದಾಗ, ಬೇಕು ಅಂತ ಮನ್ಸು ಮಾಡಿದ್ರೆ ಇವತ್ತೇ ಹೋಗ್ಬೋದಪ್ಪ, ನಿಮ್ಮ ಡ್ಯಾಡಿ ಕೂಡ ತುಂಬ ಮನ್ಸು ಮಾಡ್ಕೋತಿರ್ತಾರೆ ಅಂತ ವೈಷ್ಣವ್ ಹೇಳ್ತಾನೆ. ಇದರಿಂದ ಕೀರ್ತಿಗೆ ತುಂಬ ಬೇಜಾರಾಗುತ್ತೆ, ಬಟ್ ತೋರಿಸ್ಕೊಳ್ಳೋದಿಲ್ಲ. ನಂತರ ಈ ಕಡೆ ಸ್ವಲ್ಪ ಕೆಲಸ ಇದೆ, ಅದನ್ನು ಮುಗಿಸ್ಕೊಂಡು ಹೋಗ್ತೀನಿ, ಡಿನ್ನರ್ ಫಿಕ್ಸ್ ಅಲ್ವಾ ಅಂದಾಗ ಈ ಕಡೆ ಲಕ್ಷ್ಮಿ ಅದಕ್ಕೆ ಏನಂತೆ, ನನ್ನೇ ನೀನು ಪರ್ಮಿಷನ್ ಕೇಳ್ತಿದ್ರ, ನಿಮ್ಮಿಷ್ಟ ಅಂದಾಗ ನೀನು ಕೇಳಬೇಕಮ್ಮ, ನೀನು ಕೂಡ ಬರ್ತಿದ್ಯಾ, ನಾವು ಮೂರು ಜನ ಕೂಡ ಟೇಬಲ್ ಬುಕ್ ಮಾಡ್ತಿದ್ದೀನಿ ಅಂದ ತಕ್ಷಣ ಈ ಕಡೆ ವೈಷ್ಣವ್ಗೆ ಶಾಕ್ ಆಗುತ್ತೆ, ಏನಪ್ಪ ಇದು ಅಂತ. ಈ ಕಡೆ ಲಕ್ಷ್ಮಿ ನಾನು ಅಂದಾಗ ಹೌದು, ಆಮೇಲೆ ಆರಿಸ್ಕೊಂಡು ಹೋಗ್ಬಿಟ್ರೆ ಅಂತ ಅನ್ಕೊಂಡ್ರೆ ಅಂದಾಗ ನನ್ನ ಗಂಡನ ಯಾರನ್ನ ಕೂಡ ಆರಿಸ್ಕೊಂಡು ಹೋಗೋಕೆ ಬಿಡೋದಿಲ್ಲ, ಆ ರೀತಿ ಆರಿಸ್ಕೊಂಡು ಹೋದ್ರೆ ನಾನು ಸುಮ್ಮನೆ ಬಿದ್ದು ಬಿಡ್ತೀನ ಅಂತ ಹೇಳ್ತಿದ್ರೆ ತುಂಬ ಪೊಸೆಸಿವ್ ಆಗ್ತದೆ ಅಲ್ಲಿ ನೋಡು ವೈಷ್ಣವ್ ನೀನು ಹೆಂಡ್ತಿ, ಅದೇ ನೀನು ಹುಡುಗಿ ಥರನೇ ಅಂದಾಗ ಬೇರೆ ಯಾರಿದ್ದಾರೆ ಅಂದಾಗ ಅವ್ನ ಹುಡುಗಿ ಅವನ ಹುಡುಗಿ ಕೂಡ ನಿನ್ನಷ್ಟು ಪ್ರೋ ಪೊಸೆಸಿವ್ ಇದ್ಲು ಅಂದಾಗ ಆ ಕಾಗೆ ಬಗ್ಗೆ ಯಾಕೆ ಯಾವ ವಿಷಯ ಅಂತ ಹೇಳ್ತಿದ್ದಾರೆ ಈ ಕಡೆ ಲಕ್ಷ್ಮಿ. ಈ ಕಡೆ ಒಂದು ರೀತಿ ಫೀಲ್ ಆಗುತ್ತೆ ಕೀರ್ತಿಗೆ. ಈ ಕಡೆ ವೈಷ್ಣವ್ ಕೂಡ ಹೋದದ್ದು ಹೋದದ್ದು ಹೋಗ್ಲಿ, ಅದ್ರ ಬಗ್ಗೆ ಯೋಚನೆ ಮಾಡಬಾರ್ದು, ಹಾಳಾಗೋರು ಆಗ್ ಹಾಳಾಗ್ಲಿ, ಹೊಸ ಪ್ರೀತಿ ಹುಟ್ಟಲಿ ಅನ್ನೋ ಹಾಡು ಕೇಳಿಲ್ವಾ ಅದ ಹೇಳ್ತಿದ್ದಾರೆ. ಈ ಮಾತಿಂದ ತುಂಬ ಬೇಜಾರಾಗುತ್ತೆ ಕೀರ್ತಿಗೆ. ಓಕೆ ನಾನು ಹೊರಡ್ತೀನಿ ಡಿನ್ನರ್ಗೆ ಅಂತ ಬಂದ್ಬಿಡಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಅಷ್ಟರಲ್ಲಿ ಕಾವೇರಿ ಅವ್ರು ಕಾಲ್ ಮಾಡ್ತಾರೆ. ಅದೇ ಕೀರ್ತಿ ಏನೋ ಹೇಳ್ದೆ ಹೊರಟೋಗ್ಬಿಟ್ಟೆ ಅಲ್ವಾ, ಏನು ಪ್ಲ್ಯಾನ್ ಮಾಡ್ತಿದ್ಯಾ ಅಂತ ಕೇಳೋದಕ್ಕೆ ಮಾಡ್ದೆ ಅಂದಾಗ ಸ್ಟುಡಿಯೋ ಹತ್ರ ಇದ್ದೀನಿ, ವೈಷ್ಣವ್ನ ಮತ್ತು ಲಕ್ಷ್ಮಿನ ಇಬ್ಬರನ್ನೂ ಕೂಡ ಡಿನ್ನರ್ ಕರಿಯೋಕೆ ಬಂದಿದೆ ಅಂತ ಹೇಳ್ತಿದ್ದಾರೆ. ಇದು ಎಲ್ಲವೂ ಕೂಡ ನಾನು ವೈಷ್ಣವ್ನ ಪಡ್ಕೊಳ್ಳೋದಕ್ಕೆ ಅಂತ ಹೇಳ್ತಿದ್ದ ಹಾಗೆ ಈ ಕಡೆ ತಿರ್ಕೋತಾಳೆ. ವೈಷ್ಣವ್ ಅಲ್ಲೇ ಇದ್ದಾನೆ. ವೈಷ್ಣವ್ ಎಲ್ಲಾನು ಕೇಳಿಸ್ಕೊಂಬಿಟ್ನ. ವೈಷ್ಣವ್ ತುಂಬಾನೇ ಉದ್ಕೋಪದಲ್ಲಿದ್ದಾನೆ. ಅದನ್ನ ನೋಡಿ ಕೀರ್ತಿ ಬೆಚ್ಚೋಗ್ತಿದ್ದಾಳೆ. ಫೈನಲಿ ವೈಷ್ಣವಿ ಹೇಳೋಕೆ ಬಂದಿದ್ದಾನೆ, ಯಾವುದೇ ಕಾರಣಕ್ಕೂ ನಿನ್ನ ಮಾತನ್ನು ನಂಬಿ ಡಿನ್ನರಿಗೆ ಬರ್ತೀವಿ ಅಂತ ಅನ್ಕೋಬೇಡ. ನಾನು ನನ್ನ ಹೆಂಡ್ತಿಗೂ ಮನೇಲಿ ಅಡುಗೆ ಮಾಡ್ತಾರೆ, ನಾವು ಊಟಕ್ಕೆ ಹೋಗ್ತೀವಿ. ನೀನು ಹೇಳ್ದೆ ಅಂದ ತಕ್ಷಣ ಬರುವಷ್ಟು ಮುಟ್ಟಾಳ ಅಲ್ಲ, ನಿನ್ನ ಮಾತನ್ನು ನಂಬುವಷ್ಟು ಮುಟ್ಟಾಳ ಅಲ್ಲ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ವೈಷ್ಣವ್ ನೀನು? ಡಿನ್ನರ್ ಕರೆಯೋದು ಅಷ್ಟು ತಪ್ಪ ಅಂತ ಹೇಳೋದಕ್ಕೆ ಫ್ರೆಂಡ್ಸ್ ಅನ್ನೋ ನಾಟಕ ಎಲ್ಲ ಮಾಡಬೇಡ. ಆಲ್ರೆಡಿ ನಿನ್ನನ್ನು ನಂಬಿ ಒಮ್ಮೆ ನಾನು ನನ್ನ ಹೆಂಡತಿ ಬೀದಿಲಿ ಬಿದ್ದಿದ್ದೀವಿ, ಡಿನ್ನರ್ ಕರೆಸಿ ನಾಟಕ ಮಾಡ್ತೀಯ, ಮತ್ತೆ ನಿನ್ನ ನಂಬ್ತೀವಿ ಅಂತ ಹೇಗೆ ಅನ್ಕೊಂಡೆ? ಯಾವುದೇ ಕಾರಣಕ್ಕೂ ನಿನ್ನ ಮಾತನ್ನ ನಂಬುವಂಥ ಮುಟ್ಟಾಳ ಅಂತೂ ನಾನಲ್ಲ. ನೀನು ಎಂಥವಳು ಅಂತ ನನಗೆ ಗೊತ್ತದ. ಒಬ್ಳು ಒಂದೇ ತನಕ್ಕೆ ಎಲ್ಲ ಮರ್ತ್ಬಿಟ್ಟು ನಾನು ಸರಿ ಹೋಗ್ತೀನಿ, ಮೂವ್ ಆನ್ ಆಗ್ತೀನಿ ಅಂತ ಹೇಳ್ಬಿಟ್ರೆ ಮೈಂಡ್ನ ಅರ್ಥ ಮಾಡ್ಕೊಳ್ದಿರೋಷ್ಟು ದೊಡ್ಡ ನಾನಲ್ಲ ಅಂತ ವೈಷ್ಣವ್ ಹೇಳ್ತಿದ್ದಾನೆ. ಈ ಕಡೆ ಕೀರ್ತಿ, ಏನು ಮಾತಾಡ್ತಿದ್ಯಾ ವೈಷ್ಣವ್ ನೀನು? ನಾನು ಫ್ರೆಂಡ್ಶಿಪ್ ಮರ್ತಿದ್ದೀನಿ ಅಂತ ಹೇಳ್ತಿಲ್ಲ, ನಮ್ಮ ನಡುವೆ ಇರೋ ಪ್ರೀತಿನ ಮರ್ತಿದ್ದೀವಿ. ಜೊತೆಗೆ ಮೊದಲು ಎಷ್ಟು ಬಾರಿ, ತಿಂಗ್ಳಿಗೆ ಮೂವತ್ತು ಸತಿ, ಮೂವತ್ತು ಬಾರಿ ನಾನು ನೀನು ಎಷ್ಟು ಡಿನ್ನರ್ಗೆ ಹೋಗ್ತಿದ್ವಿ ಅಂತ ಕೇಳಿದಕ್ಕೆ ಹಳೆ ವಿಷಯ ಎಲ್ಲ ಮಾತಾಡಬೇಡ, ಹಳೆ ವಿಷಯ ಎಲ್ಲ ಮುಗ್ದೋದ್ ಕತೆ, ಅದ್ರ ಬಗ್ಗೆ ಈಗ ಮಾತಾಡೋದ್ರಲ್ಲಿ ಯೂಸ್ ಇಲ್ಲ. ಆದರೆ ನಿನ್ನನ್ನಂತೂ ನನಗೆ ಯಾವುದೇ ಕಾರಣಕ್ಕೂ ನಂಬಲ್ಲ. ಫ್ರೆಂಡ್ಶಿಪ್ ಅಂತೆ ಮಣ್ಣು ಮಸಿ ಅಂತ ಅದನ್ನೆಲ್ಲ ಬಿಟ್ಬಿಡು. ಮೂವ್ ಆನ್ ಆಗಿದ್ದೀನಿ ಅಂತ ಹೇಳಿದ್ಯಾ, ಹೋಗ್ತಾ ಇರು. ಅದನ್ನ ಬಿಟ್ಟು ಈ ನಾಟಕ ಎಲ್ಲ ಮಾಡೋಕೆ ಬರಬೇಡ. ಮತ್ತೆ ನಿನ್ನ ನಾಟಕ ನಂಬುವಷ್ಟು ನಾನಂತೂ ಮುಟ್ಟಾಳ ಅಲ್ಲ ಅಂತ ಒತ್ತಿ ಒತ್ತಿ ಹೇಳ್ತಿದ್ದಾನೆ ವೈಷ್ಣು. ಈ ಕಡೆ ಹೊಡೆಯೋಕೆ ಮುಂದಾಗ್ಬಿಡ್ತೀನಿ ನೀನು ಅನ್ನೋಷ್ಟ್ರ ಮಟ್ಟಿಗೆ ಸಿಟ್ಟಿದೆ. ಈ ಕಡೆ ಕೀರ್ತಿ ವೈಷ್ಣವ್ನ ಮತ್ತೊಂದು ಅವತಾರನ ನೋಡಿ ಬದ್ರೋಗ್ತಾಳೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡಿ.